ಪಹಲ್ಗಾಮ್ ಘಟನೆ ಹಾಗೂ ಬೆಲೆ ಏರಿಕೆಯನ್ನು ಖಂಡಿಸಿ ದಾಂಡೇಲಿಯ ಸೋಮಾನಿ ವೃತ್ತದಲ್ಲಿ cpi(m) ಪಕ್ಷದಿಂದ ಪ್ರತಿಭಟನೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ನಡೆದ ಕ್ರೂರ ಕೃತ್ಯ ಹಾಗೂ ಜೀವನಾವಶ್ಯಕ ವಸ್ತುಗಳ ಬೆಲೆ ಏರಿಕೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಬಡಜನ ವಿರೋಧಿ ನೀತಿಯನ್ನು ಖಂಡಿಸಿ cpi(m) ವತಿಯಿಂದ dandeli ನಗರದ ಸೋಮಾನಿ ವೃತ್ತದಲ್ಲಿ ಇಂದು ಸೋಮವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ cpi(m) ಪಕ್ಷದ ತಾಲೂಕು ಕಾರ್ಯದರ್ಶಿ ಸಲೀಂ ಸೈಯದ್ ಅವರು, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಅಮಾಯಕ 28 ಪ್ರವಾಸಿಗರ ಮೇಲೆ ಉಗ್ರರು ಗುಂಡಿನ ದಾಳಿ ಮಾಡಿ ಹತ್ಯೆ ಮಾಡಿದ್ದು ಖಂಡನೀಯವಾಗಿದೆ. ಭಯೋತ್ಪಾದಕ ಉಗ್ರರನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕೆಂದು ಆಗ್ರಹಿಸಿದರು. ಡಿವೈಎಫ್ಐನ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಅವರು, ಪಹಲ್ಗಾಮ್ನಲ್ಲಿ ನಡೆದ ಘಟನೆ ಅತ್ಯಂತ ಕ್ರೂರ ಕೃತ್ಯವಾಗಿದೆ. ಇಂತಹ ಕುಕೃತ್ಯವನ್ನು ಮೆರೆದ ಉಗ್ರರನ್ನು ಬಂಧಿಸಿ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕೆಂದು ಆಗ್ರಹಿಸಿದರು. ವಕ್ಫ್ ಕಾಯ್ದೆ ತಿದ್ದುಪಡಿ ಕ್ರಮವನ್ನು ಇದೇ ಸಂದರ್ಭದಲ್ಲಿ ವಿರೋಧಿಸಿದರು. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಕೂಡಲೇ ಇಳಿಸಬೇಕೆಂದು ಆಗ್ರಹಿಸಿದರು. cpi(m) ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಅವರು ಮಾತನಾಡಿ, ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನು cpi(m) ಪಕ್ಷ ಬಲವಾಗಿ ಖಂಡಿಸುತ್ತದೆ. ಪಹಲ್ಗಾಮ್ನ ಜನಜೀವನ, ಆಚಾರ ವಿಚಾರ, ಪ್ರಕೃತಿ ಸೌಂದರ್ಯವನ್ನು ತಿಳಿಯುವ ಉತ್ಸಾಹದಲ್ಲಿ ಪ್ರವಾಸಕ್ಕೆಂದು ಹೋಗಿದ್ದ ಜನತೆಯ ಮೇಲೆ ಉಗ್ರರು ಮೆರೆದ ಅಟ್ಟಹಾಸವನ್ನು ಎಂದೂ ಮರೆಯಲಾಗದು. ಈ ಕೃತ್ಯವನ್ನು ಮಾಡಿದ ಉಗ್ರರನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದರು. ಕೇಂದ್ರ ಸರ್ಕಾರವು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಮಾಡುವ ಮೂಲಕ ಅನ್ಯಾಯವನ್ನು ಎಸಗಿದೆ ಮತ್ತು ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಕೇಂದ್ರ ಸರ್ಕಾರ ವಕ್ಫುಗಳ ವಿರುದ್ಧ ಸುಳ್ಳು ಪ್ರಚಾರ ಮಾಡುತ್ತಿದೆ. ಕೇಂದ್ರ ಸರ್ಕಾರ ವಕ್ಫ್ ಆಸ್ತಿಯನ್ನು ಮುಟ್ಟುಗೋಲು ಹಾಕುವ ಯತ್ನಕ್ಕೆ ಈ ಮೂಲಕ ಕೈ ಹಾಕಿದೆ. ಇನ್ನು ದೈನಂದಿನ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರಗಳೆರಡೂ ಅಗತ್ಯ ವಸ್ತುಗಳ ಬೆಲೆಯನ್ನು ಗಗನಕ್ಕೇರಿಸುವ ಮೂಲಕ ಬಡವರ ಜೀವನವನ್ನು ಸಂಕಷ್ಟಕ್ಕೆ ತಳ್ಳಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಉಗ್ರರ ಗುಂಡಿನ ದಾಳಿಯಲ್ಲಿ ಬಲಿಯಾದವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಮೌನ ಪ್ರಾರ್ಥನೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖರುಗಳಾದ ರತ್ನದೀಪ ಎನ್ಎಂ, ಪದ್ಮಾ ಕಾಳೆ, ಹನುಮಂತ್ ಸಿಂಧುಗಿ, ಜ್ಞಾನಪ್ಪ ಗೌಡ, ಆನಂದ್ ಶೆಟ್ಟಿಯಾರ್, ಸುರೇಶ್, ಅನ್ವರ್, ಮಹಂತೇಶ್ ಗೌಡರ್, ಕಾಂತರಾಜ್ ಹಾಗೂ ಸಂಘಟನೆಯ ಸದಸ್ಯರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪ್ರತಿಭಟನೆಯು ಇಂದು ಸೋಮವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ಜಿಂದಾಬಾದ್.
cpi(m) ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಂಗಾತಿಗಳೇ, ಮೊನ್ನೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನೋ ಭಯೋತ್ಪಾದಕ ಕೃತ್ಯ ನಡೆಸಿ ಪತ್ರಿಕಾ ವರದಿ ಪ್ರಕಾರ ಸುಮಾರು 26ರಿಂದ 28 ಅಂತ ಜನ ಏನೋ ಸಾವಿಗೀಡಾಗಿದ್ದಾರೆ, ಅವರನ್ನ ಕೊಲ್ಲಲಾಗಿದೆ. ಅದನ್ನ ಈ ಕೃತ್ಯವನ್ನ, ಈ ಕ್ರೂರ ಕೃತ್ಯವನ್ನ ಖಂಡಿಸಿ ಇವತ್ತಿನ ದಿನ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಅದರ ಭಾಗವಾಗಿ ಮೊದಲು ಈ ಒಂದು ದಾಳಿಯಲ್ಲಿ ಮಡಿದಂತಹ, ತೀರ್ಕೊಂಡಂತಹ, ಕೊಲೆಗೀಡಾದಂತಹ ಮುಗ್ಧ ಅಮಾಯಕರಿಗೆ ಶ್ರದ್ಧಾಂಜಲಿಯನ್ನ ಒಂದು ನಿಮಿಷ ಮೌನಾಚರಣೆಯ ಮೂಲಕ,
ವಕ್ಫ್ ಹೋರಾಟದಲ್ಲಿ ತೀರ್ಕೊಂಡಂತ.
ಅದರ ಜೊತೆಗೇನೆ ವಕ್ಫ್ ಹೋರಾಟದಲ್ಲಿ ತೀರ್ಕೊಂಡಂತಹ ಅಮಾಯಕರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸುವಂತಹ ಒಂದು ನಿಮಿಷದ ಮೌನಾಚರಣೆಯನ್ನ ನಾವು ಇಲ್ಲಿ ನಡೆಸುತ್ತಿದ್ದೇವೆ. ಎಲ್ಲರೂ ಒಂದು ನಿಮಿಷ ಮೌನವನ್ನ ಆಚರಿಸಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕಂತೇಳಿ ವಿನಂತಿಸ್ತೇನೆ. ಈ ಭಯೋತ್ಪಾದಕ ಕೃತ್ಯವನ್ನ ನಡೆಸಿ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಜನರನ್ನ ಸಾಯಿಸಲಾಗಿದೆ. ಈ ಕೃತ್ಯವನ್ನ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಅದರ ಜೊತೆಗೇನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಜನ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದ್ದಾವೆ, ಅದನ್ನು ಸಹ ನಾವು ವಿರೋಧಿಸ್ತೇವೆ.
ಇಲ್ಲ ಆಫೀಸಲ್ಲಿ.
ಅದರ ಜೊತೆಗೆ ಅವಶ್ಯಕ ವಸ್ತುಗಳ, ಜೀವನಾವಶ್ಯಕ ವಸ್ತುಗಳ ಬೆಲೆ ಏರಿಕೆ ಜೊತೆಗೇನೆ
ದಯವಿಟ್ಟು ಎಲ್ಲಿಂದನಾದ್ರು ಹುಡುಕ್ಯಾರ ತರಬೇಕು ಅಥವಾ ಬೆಂಗಳೂರಿಗೆ ಹೋದಾಗ ಎತ್ತಾಕಬೇಕು. ಟೈಮ್ ಸರಿಯಾಗಲ್ಲ. ನಾನು 10 ಬಾರಿ ಹೇಳ್ತೀನಿ, ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ.
ಈ ಒಂದು ಕೃತ್ಯವನ್ನ, ಭಯೋತ್ಪಾದಕ ಕೃತ್ಯವನ್ನ, ಒಂದು ಕೋಮು ಸೌಹಾರ್ದತೆಯನ್ನ ಹಾಳು ಮಾಡಲಿಕ್ಕೆ ಏನು ಪ್ರಯತ್ನ ನಡೀತಾ ಇದೆ, ಆ ಕೃತ್ಯವನ್ನು ಸಹ ಇದರ ಜೊತೆಗೆ ನಾವು ಖಂಡಿಸ್ತಾ ಇದ್ದೇವೆ. ಒಂದು ಅಮಾನವೀಯ ಕೃತ್ಯ, ಅದು ನಡೀಬಾರ್ದು. ಮನುಷ್ಯ ಮನುಷ್ಯನನ್ನ ಯಾವುದೇ ಕಾರಣಕ್ಕೂ ಕೊಲ್ಲಬಾರ್ದು ಅನ್ನುವಂತಹ ವಿಚಾರ ನಮ್ಮದು, ಕೊಲ್ಲಲೇಬಾರದು. ಅದರ ಹೊರತಾಗಿ ಈ ಕೃತ್ಯವನ್ನ ಬಳಸಿಕೊಂಡು ದೇಶದಲ್ಲಿ ಕೋಮು ಸೌಹಾರ್ದತೆಯನ್ನ ಹಾಳು ಮಾಡಲಿಕ್ಕೆ ವಿವಿಧ ಶಕ್ತಿಗಳು, ದುಷ್ಟ ಶಕ್ತಿಗಳು ಅಂತ ನಾವು ಹೇಳ್ಬೋದು. ಆ ಶಕ್ತಿಗಳು ಏನು ಪ್ರಯತ್ನಿಸ್ತಾ ಇದ್ದಾವೆ, ಅದನ್ನು ಸಹ ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಕೃತ್ಯ ನಡೆಯಬಾರದಂತಹ ಒಂದು ಕ್ರಮವನ್ನ ಸರ್ಕಾರಗಳು, ಕೇಂದ್ರ ಸರ್ಕಾರಗಳಾಗಲಿ ರಾಜ್ಯ ಸರ್ಕಾರಗಳಾಗಲಿ ಮುತುವರ್ಜಿ ವಹಿಸಿ ಮುಂದೆ ಈ ರೀತಿ ಕೃತ್ಯ ನಡೆಯಬಾರದು ಅನ್ನುವಂತಹ ಒಂದು ಆಗ್ರಹವನ್ನು ಸಹ ನಾವು ಇವತ್ತಿನ ದಿನ ಈ ಪ್ರತಿಭಟನೆಯ ಮೂಲಕ ಸರ್ಕಾರಗಳ ಮೇಲೆ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಮತ್ತು ಈ ಏನು ಬೆಲೆ ಏರಿಕೆ ಹೆಚ್ಚಾಗ್ತಾ ಇದೆ, ಬಡ ಜನರ, ಮಧ್ಯಮ ವರ್ಗದ ಜನರ ಜೀವನ ದುಸ್ತರವಾಗ್ತಾ ಇದೆ. ಅದರ ಬಗ್ಗೆ ಸರ್ಕಾರಗಳು ಕಾಳಜಿ ವಹಿಸಿ ಜನಪರವಾದಂತಹ, ಕಾರ್ಮಿಕರ ಪರವಾದಂತಹ ನೀತಿಗಳನ್ನ ರೂಪಿಸಲಿಕ್ಕೆ ಪ್ರಯತ್ನಿಸಬೇಕು, ನೀತಿಗಳನ್ನ ರೂಪಿಸಲೇಬೇಕು ಅನ್ನುವಂತಹ ಆಗ್ರಹವನ್ನು ಸಹ ನಾವು ಮಾಡ್ತೇವೆ. ಮತ್ತು ಏನು ಕಾರ್ಮಿಕ ವಿರೋಧಿ ನೀತಿಗಳನ್ನು ಈಗಾಗಲೇ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇಬ್ರು ಬಾಯಿ ಬಾಯಿ ಅಂತ ರೀತಿಯಲ್ಲಿ ಮಾಡ್ಲಿಕ್ಕೆ ಹೊಂಟಿದ್ದಾವೆ. ಅದು ಸರಿಯಲ್ಲ. ಅದನ್ನು ಸ್ವಲ್ಪ ಜನಪರವಾದಂತಹ, ಕಾರ್ಮಿಕರ ಪರವಾದಂತಹ ನೀತಿಗಳನ್ನ ರೂಪಿಸಬೇಕು ಅಂತ ಹೇಳ್ತಾ,
cpi(M) ಪಕ್ಷ ಮೂರು ಬೇಡಿಕೆಗಳ ಮೇಲೆ, ಮೂರು ಡಿಮಾಂಡ್ ಮೇಲೆ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿ ಮೊನ್ನೆ ನಡೆದಂತ ಜಮ್ಮು ಕಾಶ್ಮೀರನಲ್ಲಿ ನಡೆದಂತ ಏನು ಭಯೋತ್ಪಾದಕ ಘಟನೆ ಏನಿದೆ, ಆ ಭಯೋತ್ಪಾದಕ ಘಟನೆಯನ್ನ cpi(M) ಬಲವಾಗಿ ಖಂಡಿಸ್ತದೆ. ಅದರ ಜೊತೆಯಲ್ಲಿ ಇಡೀ ಜಮ್ಮು ಕಾಶ್ಮೀರಿನ cpi(M) ಪಕ್ಷ ಅಲ್ಲಿನ ಜನರ ಪರವಾಗಿ ಮತ್ತು ಭಯೋತ್ಪಾದಕರ ವಿರುದ್ಧ ನಿರಂತರವಾದಂಥ ಹೋರಾಟಗಳನ್ನ ಮಾಡೋ ಮುಖಾಂತರ ಇವತ್ತು ಆ ರಾಜ್ಯ ಮತ್ತು ಅಲ್ಲಿನ ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ cpi(M) ಪಕ್ಷ ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಹಾಗೆಯೇ ಇವತ್ತು ವಕ್ಫ್ ಬಿಲ್ ಅನ್ನ ಕೇಂದ್ರ ಸರ್ಕಾರ ಮೊನ್ನೆ ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಜಾರಿ ಮಾಡಿದ್ದಾರೆ. ಆ ಪಾರ್ಲಿಮೆಂಟಲ್ಲಿ ಜಾರಿ ಮಾಡಿದಂಥ ವಕ್ಫ್ ಕಾಯ್ದೆಯನ್ನ ಅದನ್ನ ಕೈ ಬಿಡಬೇಕು ಅಂತೇಳಿ ಈಗಾಗಲೇ ಹಲವಾರು ಪಕ್ಷಗಳು ಒತ್ತಾಯವನ್ನ ಮಾಡಿದ್ದಾರೆ. ಅದು cpi(M) ಕೂಡ ಒತ್ತಾಯವನ್ನ ಮಾಡಿದೆ. ಅದ್ರ ಜೊತೆ ಜೊತೆಯಲ್ಲಿನೇ ಇವತ್ತು ಹಲವಾರು ರಾಜಕೀಯ ಪಕ್ಷಗಳು ಸೇರಿ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಅದನ್ನ ತಡಿಬೇಕು, ಆ ಕಾಯ್ದೆಯನ್ನು ರದ್ದುಗೊಳಿಸಬೇಕಂತೇಳಿ ದಾವೆ ಕೂಡ ಹಾಕೊಂಡ್ರೆ ಆ ದಾವೆಯ ಭಾಗವಾಗಿ ಇವತ್ತು ಒಂದು ಹಂತದ ತಡೆಯಾಜ್ಞೆ ಕೂಡ ಬರ್ಲಿಕ್ಕೆ ಸಾಧ್ಯತೆ ಈ ಸಂದರ್ಭದಲ್ಲಿ ಆಗಿದೆ ಅಂತೇಳಿ ತಮಗೆ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೇನೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಕೂಡ ಇವತ್ತು ಬಡವರ ಕನಿಷ್ಠ ಕೂಲಿ ಮತ್ತೊಂದು ಇತ್ಯಾದಿ ಪ್ರಶ್ನೆಗಳನ್ನ ಕೂಡ ಮರೆಮಾಚಿ ಇವತ್ತು ಕಾರ್ಮಿಕರಿಗೆ ಕೊಡಬೇಕಾದಂತ ಕನಿಷ್ಠ ಕೂಲಿಯನ್ನ ಜಾರಿ ಮಾಡದೇನೆ ಇವತ್ತು MLAಗಳು MPಗಳ ಕೂಲಿಗಳನ್ನ ಜಾಸ್ತಿ ಮಾಡ್ತಾ ಇರುವಂತದ್ದು ಒಂದು ಪ್ರಯತ್ನ ಇವತ್ತು ರಾಜ್ಯದಲ್ಲಿ ನಡೆದಿದೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆಯೇ ಕೇಂದ್ರ ಕೂಡ ಇದಕ್ಕೇನು ಕಡಿಮೆ ಇಲ್ಲ. ಇವತ್ತು ಕೇಂದ್ರದ ಆಧೀನದಲ್ಲಿ ಇರುವಂತಹ ಹಲವಾರು ವಿಭಾಗಗಳು ಇವತ್ತು ಬೆಲೆ ಏರಿಕೆಗೆ ಮಾಡುವ ಮುಖಾಂತರ ಇವತ್ತು ದೇಶದ ಮತ್ತು ರಾಜ್ಯದ ಜನರ ಮೇಲೆ, ಬಡವರ ಮೇಲೆ ಇವತ್ತು ಬರೆ ಹೇಳುವ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಅದು ಕೂಡ ತಡೆಗಟ್ಟಲಿಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ಇವತ್ತು ಸಾಂಕೇತಿಕವಾಗಿ CPM ಪಕ್ಷದ ನೇತೃತ್ವದಲ್ಲಿ ಇವತ್ತು ನಾವು ಅದನ್ನು ಒತ್ತಾಯಿಸಿ ಪ್ರತಿಭಟಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಗಮನ ಸೆಳೆಯುವಂಥ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನಾವು ಸೇರಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು, ಬಡವರ ಮೇಲೆ ಆಗ್ತಾ ಇರುವಂಥ ಬೆಲೆ ಏರಿಕೆಯನ್ನು ತಡೆಗಟ್ಟಬೇಕು. ಭಯೋತ್ಪಾದಕ ಚಟುವಟಿಕೆಗಳಿಂದ ಇವತ್ತು ದೇಶವನ್ನ ಒಡೆದಾಳುವಂತ ಕೆಲವು ಮತೀಯ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ರೀತಿಯ ಪ್ರಯತ್ನವನ್ನು ಮಾಡಬಾರದು. ಬಹುತ್ವದಲ್ಲಿ ಏಕತೆಯನ್ನು ಕಂಡಂತ ಭಾರತ ಏಕತವಾಗಿ ಭಾರತವನ್ನು ಕಾಣಬೇಕು. ಯಾವ ಕಾರಣಕ್ಕೂ ದೇಶದಲ್ಲಿ ವಿಷಬೀಜ ಬಿತ್ತುವಂತ ಕೆಲವು ಮತೀಯ ಶಕ್ತಿಗಳು ಮಾಡ್ತಾ ಇದ್ದಾರೆ, ಅದನ್ನು ತಡೆಗಟ್ಟಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ಸೌಹಾರ್ದತೆ, ಸಾಮರಸ್ಯದಿಂದ ದೇಶ ಕಟ್ಟುವ ಕೆಲಸಗಳಿಗೆ ನಾವು ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಪ್ರತಿಭಟನೆಯ ಮುಖಾಂತರ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ.
ದೇಶದ ಜನತೆಯ ಮೇಲೆ ಇದೊಂದು ಭಯೋತ್ಪಾದಕ ದಾಳಿ. ಇದನ್ನ ಅತ್ಯಂತ ಕಠಿಣ ಶಬ್ದಗಳಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ವಿರೋಧಿಸ್ತದೆ ಮತ್ತು ಭಾರತ ದೇಶದ ಅನನ್ಯತೆ, ಐಕ್ಯತೆಯ ಪ್ರಶ್ನೆ ಮತ್ತು ಬಹು ಸಂಸ್ಕೃತಿಗಳ ಸಮ್ಮಿಲನವನ್ನ ಸಂರಕ್ಷಣೆ ಮಾಡ್ಕೊಂಡು ಹೋಗ್ಲಿಕ್ಕೆ ಸಂವಿಧಾನದ ಆಶಯಗಳು ಮತ್ತು ಸಂವಿಧಾನದ ಪಾರಮ್ಯವನ್ನ ರಕ್ಷಣೆ ಮಾಡ್ಕೊಂಡು ಹೋಗ್ಲಿಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷ CPIM ಬದ್ಧವಾಗಿದೆ. ಭಾರತ ಸರ್ಕಾರ ಗಡಿಯಲ್ಲಿ ಮತ್ತು ಭಾರತದ ಜನತೆಯ ಸಂರಕ್ಷಣೆಗಾಗಿ, ಗಡಿ ಮಾತ್ರ ಅಲ್ಲ, ಗಡಿಯನ್ನು ಒಳಗೊಂಡು ಇಡೀ ಭಾರತ ದೇಶದ ಜನತೆಯ ಸಂರಕ್ಷಣೆಗಾಗಿ ಎಲ್ಲ ರೀತಿಯ ಸಂರಕ್ಷಣಾ ಮಾನದಂಡಗಳನ್ನ ಅನುಸರಿಸಬೇಕು ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಈ ಪಹಲ್ಗಾಮ್ನಲ್ಲಿ ಸುಮಾರು 28ರಷ್ಟು ಜನ ತಮ್ಮ ದೇಹವನ್ನ, ಅಂದ್ರೆ ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ಅವರು ಕೇವಲ ಪ್ರವಾಸಿಗರಲ್ಲ. ಪ್ರವಾಸ ಅಂತ ಹೇಳುವಂಥದ್ದು ಒಂದು ಊರಿಗೆ ಇನ್ನೊಬ್ರು ಹೋಗ್ತಾರೆ ಅಂತಂದ್ರೆ ಆ ಊರು ಅವ್ರಿಗೆ ಇಷ್ಟ ಆಗಿದೆ, ಆ ಊರು ಅವ್ರಿಗೆ ತಿಳ್ಕೊಳ್ಬೇಕು, ಆ ಊರಿನ ಎಲ್ಲ ಒಂದು ಪರಂಪರೆಯನ್ನ ನಾವು ನೋಡ್ಬೇಕು ಅಂತ ಹೇಳುವಂತ ಪ್ರೀತಿಯಿಂದ ಜನ ಹೋಗಿರ್ತಾರೆ. ಅದರಿಂದ ಪ್ರವಾಸೋದ್ಯಮ ಬೆಳೀತದೆ, ಆ ಮೂಲಕ ಜನ ಬೆಳೀತಾರೆ, ಜನರ ಬದುಕು ಬೆಳೀತದೆ. ಅದು ಪರಸ್ಪರ ಕೊಡುಕೊಂಡುಕೊಳ್ಳುವಿಕೆಯ ದ್ಯೋತಕ. ಆದ್ರೆ ಆ ಪ್ರವಾಸೋದ್ಯಮದ ಮೇಲೆ ಚಪ್ಪಡಿ ಕಲ್ಲು ಎಳೆದು ಅಲ್ಲಿರ್ತಕ್ಕಂಥ ಜನತೆಯ ಜೀವದ ಉಸಿರಾದಂತ, ಅಲ್ಲಿಯ ಕಾರ್ಮಿಕರ ಜೀವದ ಉಸಿರಾದಂತ ಒಂದು ಪ್ರವಾಸೋದ್ಯಮವನ್ನ ನಿರ್ನಾಮ ಮಾಡಲಿಕ್ಕೆ ಹೊರಟಂತ ಈ ಭಯೋತ್ಪಾದಕ ಕೃತ್ಯವನ್ನು ಕೂಡ ನಾವು ಖಂಡಿಸ್ತೇವೆ. ಅದೇ ವೇಳೆ ಆ ಕೃತ್ಯದಲ್ಲಿ ಆಹುತಿಯಾದಂತ ಕುಟುಂಬಕ್ಕೆ ನಮ್ಮ ಸಾಂತ್ವನವನ್ನ, ನಮ್ಮ ಪ್ರೀತಿಯನ್ನ, ನಮ್ಮ ಪ್ರೀತಿಯ ಅಪ್ಪುಗೆಯನ್ನ, ಬೆಸುಗೆಯನ್ನ ಅವರಿಗೆ ತಿಳಿಸ್ತೇವೆ, ಆ ಕುಟುಂಬಕ್ಕೆ. ಆದರೆ ಇವತ್ತು ಈ ಸಂದರ್ಭವನ್ನ ಹೇಗೆ ದುರುಪಯೋಗ ಮಾಡಿಕೊಂಡು ಇಡೀ ಭಾರತ ದೇಶದ ಒಳಗಡೆ ಒಂದು ಕಮ್ಯುನಿಟಿ ವಿರುದ್ಧ, ಒಂದು ಧರ್ಮದ ವಿರುದ್ಧ ಹೇಗೆ ಎತ್ಕಟ್ಲಾಗ್ತಾ ಇದೆ ಅಂತ ನಾವು ನೋಡಿದ್ದೇವೆ. ಇಡೀ ಕಾಶ್ಮೀರ ನಮ್ಮ ಭಾರತ ದೇಶದ ಕಿರೀಟ ಅಂತ ನಾವು ಕರಿತೇವೆ. ಆದ್ರೆ ಆ ಭಾರತ ದೇಶದ ಕಾಶ್ಮೀರ ಎನ್ನುವ ಕಿರೀಟಕ್ಕೆ ಇವತ್ತು ಕಳಂಕ ತರಲಿಕ್ಕೆ ಸಂಘ ಪರಿವಾರದವರು ಮತ್ತೆ ಅವರ ಬಾಲಂಗೋಚಿಗಳು ಬಹಳ ತುರುಸಿನಿಂದ ಸ್ಪರ್ಧೆ ನಡೆಸಿದ್ದಾರೆ. ಮುಸ್ಲಿಮರು ಭಯೋತ್ಪಾದಕರು ಅಂತ ಹೇಳುವ ರೀತಿಯಲ್ಲಿ ಭಯೋತ್ಪಾದನೆಗೆ, ಕುಕೃತ್ಯಕ್ಕೆ, ಕ್ರೌರ್ಯಕ್ಕೆ, ಅತ್ಯಾಚಾರಿಗಳಿಗೆ ಯಾವುದೇ ಜಾತಿ ಧರ್ಮ ಅಂತ ಹೇಳೋದಿಲ್ಲ. ಎಲ್ಲ ಜಾತಿಯಲ್ಲೂ ಎಲ್ಲ ಧರ್ಮದಲ್ಲೂ ಒಳ್ಳೆಯವರು ಕೆಟ್ಟವರು ಇತ್ಯಾದಿಗಳು ಇದ್ದೇ ಇರ್ತಾರೆ. ಅವರನ್ನ ಮಟ್ಟ ಹಾಕ್ಬೇಕಾದಂಥವ್ರು ಇವತ್ತು ಸರ್ಕಾರ. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಈ ಭಯೋತ್ಪಾದನಾ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡುವ ರೀತಿಯಲ್ಲಿ ಒಳಗಿಂದೊಳಗೆ ಎಲ್ಲೋ ಒಂದು ಕಡೆ ತನ್ನ ನೀತಿಯಲ್ಲಿ ಸ್ವಲ್ಪ ತಪ್ಪಿದೇನೋ ಅಂತ ತಿಳ್ಕೊಂಡು ನಮಗೆ ಸಂಶಯ ಬರ್ತಾ ಇದೆ. ಯಾಕೆ ಅಂತಂದ್ರೆ ಭಾರತ ದೇಶದೊಳಗಡೆ ದುಡಿಯೋ ಕೈಗೆ ಉದ್ಯೋಗ ಇಲ್ಲ. ಇವತ್ತು ಅನೇಕ ಜನತೆ ಉದ್ಯೋಗ ಇಲ್ಲ. ಉದ್ಯೋಗ ಇಲ್ಲದೆ ಇದ್ದವರು ಇನ್ಯಾರ್ದೋ ಮಾತು ಕೇಳೋ ಪರಿಸ್ಥಿತಿ ಬರ್ತಾ ಇದೆ. ಭಾರತ ದೇಶದ ಒಳಗಡೆ ಅಂತ ಒಂದು ಅತ್ಯುತ್ತಮವಾದಂತ ಇಂಡಿಯಾದ ಸ್ವಿಟ್ಜರ್ಲೆಂಡ್ ಅಂತ ಕರೆಯುವಂತ ಪಹಲ್ಗಾಮ್ನಲ್ಲಿ ಏನಾದ್ರೂ ಒಂದು ರಕ್ಷಣಾ ಮಾನದಂಡ ಅನುಸರಿಸಿದ್ರ? ಇಲ್ಲ. ಜೊತೆಗೆ ನಮ್ಮ ಇಡೀ ಭಾರತ ದೇಶದೊಳಗಡೆ ಮೊನ್ನೆ ಮೊನ್ನೆ ಅಷ್ಟೇನೆ ನೋಟು ಅಮಾನ್ಯೀಕರಣ ಮಾಡ್ತೇವೆ, ಭಯೋತ್ಪಾದನೆ ತಡಿತೀವಿ ಅಂತಂದ್ರು. ಜನರ ಕಣ್ಣಿಗೆ ಮಣ್ಣೆರಚಲಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಜೊತೆಗೆ ವಕ್ಫ್ ಕಾಯ್ದೆಗೆ ತಿದ್ದುಪಡಿಯನ್ನ ತಂದಿದ್ದಾರೆ. ಆ ವಕ್ಫ್ ಕಾಯ್ದೆಗೆ 1923ರಿಂದ ಮೊನ್ನೆ ಏಪ್ರಿಲ್ 8, 2025ರವರೆಗೆ ಅದು ಸಾಗಿ ಬಂದಂತ ದಾರಿಯನ್ನ ನಾವು ನೋಡ್ಬೇಕು. ಸುಮ್ಮನೆ ಅಲ್ಲ, ವಕ್ಫ್ ಕಾಯ್ದೆ ಅಂತ ಹೇಳುವಂತದ್ದು ಅದನ್ನ ತಿರುಚಿಬಿಟ್ಟು ಅದನ್ನ ತಿದ್ದುಪಡಿ ಮಾಡಿಬಿಟ್ಟು ಈ ಹಿಂದೆ ಇದ್ದಂತ ಕಾಯ್ದೆಯನ್ನ ಹೋಗಲಾಡಿಸಿ ಆಸ್ತಿಗಳ ನಿರ್ವಹಣೆ, ಮೇಂಟೆನೆನ್ಸು ಇತ್ಯಾದಿ ಹೆಸರಿನಲ್ಲಿ ಇವತ್ತೇನು ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಹೊರಟು ಈಗ ಮುಖಭಂಗಕ್ಕೆ ಒಳಗಾಗುವಂತ ಪರಿಸ್ಥಿತಿಗೆ ಏನು ಸೆಂಟ್ರಲ್ ಗವರ್ಮೆಂಟ್ ಬಂದಿದೆಯಲ್ಲ, ಇದು ಯಾರನ್ನ ಕೆರಳಿಸ್ಲಿಕ್ಕೆ ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಯಾರನ್ನ ಕೆರಳಿಸ್ಲಿಕ್ಕೆ ನೀವು ಮಾಡ್ತಾ ಇದ್ದೀರಿ ಇಂಥದನ್ನ? ಯಾವ ಸಂದರ್ಭದಲ್ಲಿ ಮಾಡ್ತಾ ಇದ್ದೀರಿ? ಯಾವ ಸಂದರ್ಭ ಅಂತಂದ್ರೆ RSSನ ಸಂಸ್ಥಾಪನೆ 100ನೇ ವರ್ಷ.
ಅದಕ್ಕೋಸ್ಕರ ಭಾರತ ದೇಶದಲ್ಲಿ ಶಾಂತಿಯನ್ನ ಕದಡಲಿಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಭಾರತದ ಜನತೆಯಾದ ನಾವು ಎಚ್ಚರವನ್ನು ವಹಿಸಬೇಕು ಅಂತ ಒಂದು ಹೇಳ್ತಾ ಇದ್ದೀವಿ. ಇದೆ ಅಂತಂದ್ರೆ 22 ಜನ ಸದಸ್ಯರಲ್ಲಿ, ಕೌನ್ಸಿಲ್ ನಲ್ಲಿ 22 ಜನ ಸದಸ್ಯರಲ್ಲಿ 14 ಜನ ಮುಸ್ಲಿಮೇತರರಿರ್ಬೋದು ಅಂತ ಮಾಡಿದ್ದಾರೆ. ರಾಜ್ಯದ ವಕ್ಫ್ ಬೋರ್ಡ್ ನಲ್ಲಿ ಇದು 22ರಲ್ಲಿ ಅವರು 12 ಜನ ಮುಸ್ಲಿಮೇತರ ಇರ್ಬೋದು ಅಂತ ಮಾಡಿದ್ದಾರೆ. ರಾಜ್ಯದ ವಕ್ಫ್ ಬೋರ್ಡ್ ನಲ್ಲಿ 11 ಜನರ ಪೈಕಿ 7 ಜನ ಮುಸ್ಲಿಮೇತರ ಇರ್ಬೋದು ಅಂತ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ಗೆ ಇವರು ಅಫಿಡವಿಟ್ ಹಾಕಿದಾಗ ಇವರು ಕಾಯ್ದೆಯಲ್ಲಿ ತಂದಂತ ವಿಚಾರವೇ ಬೇರೆ, ಅಫಿಡವಿಟ್ ಅಲ್ಲಿ ಹೇಳಿದಂತ ವಿಚಾರವೇ ಬೇರೆ. ಅಂದ್ರೆ ಇದು ಕೇವಲ ಮುಸ್ಲಿಮರ ವಿರುದ್ಧ ಅಲ್ಲ, ಇದು ಭಾರತದ ಸಂವಿಧಾನದ ಪಾರಮ್ಯದ ವಿರುದ್ಧವಾದಂತ ಒಂದು ತಿದ್ದುಪಡಿ. ಇದಕ್ಕೂ ಬೆಲೆ ಏರಿಕೆಗೆ ಏನ್ ಸಂಬಂಧ, ಇದಕ್ಕೂ ಪುಲ್ವಾಮಾ ದಾಳಿಗೂ ಏನ್ ಸಂಬಂಧ ಅಂತ ತಾವು ಕೇಳಬಹುದು. ಇದಕ್ಕೆ ಹತ್ತಿರವಾದಂತ ಸಂಬಂಧ ಇದೆ. ಒಂದ್ ಕಡೆ ಸರ್ಜಿಕಲ್ ಸ್ಟ್ರೈಕ್ ಅಂತಂದ್ರು, ಇನ್ನೊಂದ್ ಕಡೆ ಕಾರ್ಗಿಲ್ ಯುದ್ಧ ಅಂತಂದ್ರು, ಇನ್ನೊಂದ್ ಕಡೆ ಅಣುಕು ಯುದ್ಧಗಳನ್ನ ಮಾಡಿದ್ರು. ಸತ್ತವ್ರು ಯಾರು? ಸತ್ತವರು ಭಾರತ ದೇಶದ ಅಮಾಯಕರ ಮಕ್ಕಳು, ಯುವಜನರು, ಸೈನಿಕರು, ಮುಗ್ಧ ಅಮಾಯಕ ನಾಗರಿಕರು ಸತ್ತವರು. ಯಾವ ಶ್ರೀಮಂತರ ಮಕ್ಕಳೆಲ್ಲ ಸತ್ತೋದವರು. ಭಾರತದ ಜನತೆ, ಪಾಕಿಸ್ತಾನದ ಜನತೆ, ಬಾಂಗ್ಲಾದೇಶ ಜನತೆ, ಸುತ್ತಮುತ್ತಲಿನ ನೇಪಾಳ, ಶ್ರೀಲಂಕಾ ಎಲ್ಲ ಜನತೆ ಬಯಸುವಂತದ್ದು ಶಾಂತಿ, ಪ್ರೀತಿ, ಸೌಹಾರ್ದತೆ. ಆದ್ರೆ ಕೋಮು ಅಥವಾ ಮೂಲಭೂತವಾದದ ಆಧಾರದಲ್ಲಿ ಯಾರೆಲ್ಲ ಆಯಾ ದೇಶಗಳಲ್ಲಿ ಇದ್ದಾರೋ ಅವರ ಆಯಾ ದೇಶಕ್ಕೇ ಶತ್ರುಗಳು. ಕೇವಲ ನಮ್ಮ ದೇಶಕ್ಕೊಂದೇ ಅಲ್ಲ, ಎಲ್ಲಾ ದೇಶಕ್ಕೂ ಕೂಡ ಈ ದೇಶದ್ರೋಹಿ ಕೆಲಸ ಅಂತ ಹೇಳ್ಕೊಂಡು ಅವ್ರು ಹೇಳ್ತಾರಲ್ಲ, ಆ ಭಯೋತ್ಪಾದಕ ಕೆಲಸಗಳನ್ನ ಮಾಡುವಂತದ್ದು ಯಾವ ದೇಶಕ್ಕೂ ಒಳ್ಳೇದಲ್ಲ. ಭಾರತದ ಅಭಿವೃದ್ಧಿಯನ್ನು, ಭಾರತದ ಶಾಂತಿ ಸೌಹಾರ್ದತೆಯಲ್ಲೇನೆ ಭಾರತದ ಅಭಿವೃದ್ಧಿ ಇರೋದು. ಇಲ್ಲ ಅಂತಂದ್ರೆ ನೋಡಿ, ಹಿಂದೆ ಇಲ್ಲಿ ಪರೇಶ್ ಮೇಸ್ತಾ ಪ್ರಕರಣ ಆದಾಗ ಎಷ್ಟು ದಿನ, ಒಂದು ತಿಂಗಳುಗಟ್ಲೆ 144, ಯಾರು ಕೆಲಸ ಕಳ್ಕೊಂಡ್ರು? ದೊಡ್ಡ ರೀತಿಯಲ್ಲಿ ಕಾರ್ಮಿಕರ ಕೆಲಸ ಕಳ್ಕೊಂಡ್ರು. ಇವತ್ತು ಜೀವನಾವಶ್ಯಕ ವಸ್ತುಗಳು ಬೆಲೆ ಏರಿಕೆ ಆಗಿದೆ, ಜನ ದಂಗೆ ಏಳಬಾರ್ದು ಅಂತೇಳಿ ಅನೇಕರು ಪ್ಲಾನ್ ಮಾಡ್ತಾ ಇದ್ದಾರೆ. ಹಾಲಿನ ದರ ಏರಿಕೆ ಆಯ್ತು, ಪೆಟ್ರೋಲು ಡೀಸೆಲ್ ಎಲ್ಲ ದರ ಏರಿಕೆ ಆಯ್ತು, ಬಸ್ ಪ್ರಯಾಣ ದರ ಏರಿಕೆ ಆಯ್ತು. ಕಾಂಗ್ರೆಸ್ ಬಿಜೆಪಿ ಎರಡೂ ಜನ ತಾ ಮುಂದು ನಾ ಮುಂದು ಅಂತೇಳಿ ಬೆಲೆ ಏರಿಕೆಯ ಒಂದು ಇದರಲ್ಲಿ ಇದ್ದಾರೆ. ಆದ್ರೆ ಅವರಿಗೆ ಈ ಜನತೆಯ ಸಂಕಷ್ಟಗಳು ಕಂಡು ಬರ್ತಾ ಇಲ್ಲ ಅಂತ ಹೇಳುವಂಥದ್ದು ಬಹಳ ಪ್ರಮುಖವಾದಂಥದ್ದು.